ಮಗು, ನಗುನಗುತ್ತಾ ಬಂದು ಮನುಷ್ಯ ನಗುನಗುತ್ತಾ ಬಾಳಿ ನಗುನಗುತ್ತಾ ತೆರಳಬೇಕಾದವನು ತನ್ನನ್ನು ತಾನು ಎಷ್ಟು ಕಟ್ಟಾಕೊಂಡು ನರಳ್ತಾ ಇದ್ದಾನೆ ಮಗು. ಸ್ವಲ್ಪ ಯೋಚನೆ ಮಾಡು. ಇತ್ತೀಚೆಗೆ ಒಂದು ಸುದ್ದಿ ಕೇಳಿದೆ. ಸರಳ ವಾಸ್ತುವನ್ನು ಹೇಳ್ತಾ ಇದ್ದಂಥ ವ್ಯಕ್ತಿಯ ಮರಣ ಸರಳವಾಗಿರಲಿಲ್ಲ, ಅತಿ ಘೋರವಾಗಿತ್ತು ಅಂತ. ಎಂಥ ದುರಂತ ಮಗು. ಮೂಢನಂಬಿಕೆಗೂ ಒಂದು ಇತಿಮಿತಿ ಇದೆಯಲ್ವಾ? ವಾಸ್ತು, ಜ್ಯೋತಿಷ್ಯ ಇವೆಲ್ಲ ಸುಳ್ಳು ಅಂತಲ್ಲ, ಆದರೆ ಅದನ್ನು ಎಷ್ಟು ಉಪಯೋಗ ಮಾಡ್ಕೋಬೇಕೋ ಅದಕ್ಕಿಂತ ಬಹು ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟು ನಮ್ಮನ್ನು ನಾವು ಕಟ್ಟಾಕೋತಿದ್ದೀವಿ. ಇದು ಕಟು ಸತ್ಯ, ಅರ್ಥ ಮಾಡ್ಕೋ. ಮಾನವ ಹುಟ್ಟುವಾಗ ಏನನ್ನೂ ನೋಡಲಿಲ್ಲ, ಬಂದ ಮೇಲೆ ಈ ಜಗತ್ತಿನಲ್ಲಿ ಜಾತಕ, ವಾಸ್ತು ಎಲ್ಲ ಶುರುವಾಯಿತು. ಎಲ್ಲಿ ನಾವು ಬೀಳ್ತಾ ಇದ್ದೀವಿ? ಎಲ್ಲವೂ ನೆಮ್ಮದಿಯ ತಾಣವಾಗಬೇಕಾಗಿತ್ತೋ ಆ ವಾಸ್ತುವಿನ ನೆಲೆಗಟ್ಟಿನಲ್ಲಿ ಆ ಮನೆಯ ಅಶಾಂತಿಗೆ ಕಾರಣ ಆಗ್ತಾ ಇದೆ. ಒಂದು ಸ್ವಲ್ಪ ಹೊತ್ತು ಕೂತು ಯೋಚನೆ ಮಾಡು ಮಗು. ಈ ಪ್ರಕೃತಿ ಯಾವ ವಾಸ್ತುವನ್ನು ನೋಡ್ಬಂತು? ಸ್ವಲ್ಪ ಆಲೋಚನೆ ಮಾಡು. ಮನೆ ಕಟ್ಟಕ್ಕೆ ಹೊರಟಿದೆಯಾ? <laughs> ವಾಸ್ತು ನೋಡ್ತಾ ಇದೆಯಾ? ನೋಡು, ಆದರೆ ಯೋಚನೆ ಮಾಡು, ಪ್ರಕೃತಿ ಹೊರಬರುವಾಗ ಯಾವ ವಾಸ್ತುವನ್ನು ನೋಡು ಹೊರಬಂತು ಮಗು? ಯಾವ ವಾಸ್ತುವನ್ನು ನೋಡು ಹೊರಬಂತು?
ಬಿದ್ದಲ್ಲೇ ಬೇರೂರಿ ಗಗನಕ್ಕೆ ಕೈ ಎತ್ತಿ ಹೂವಿಡುವ ಗಿಡ ಮರಕ್ಕೆ ವಾಸ್ತುವೆಲ್ಲಿ? ಗುಡಿಸಲಿನ ಹೊಸಿಲಲ್ಲಿ ಬಡತಾಯ ಮಡಿಲಲ್ಲಿ ನಸು ನಗುವ ಮಗು ಮನಕ್ಕೆ ವಾಸ್ತುವೆಲ್ಲಿ?
ಯೋಚನೆ ಮಾಡು ಮಗು. ಬಿದ್ದಲ್ಲಂತಹ ಬೀಜ ತಾನೇ ಮಿರವಾಗಿ ಗಿಡವಾಗಿ ಕೈಯೆತ್ತಿ ಚಾಚತ್ತೆ ಆಗಸದತ್ತಕ್ಕೆ. ಯಾವ ವಾಸ್ತುವನ್ನು ನೋಡ್ತು? ಬಡ ತಾಯಿಯ ಮಡಿಲಲ್ಲಿ ಬೆಳೆದಂಥ ಮುಗ್ಧ ಮಗುವಿನ ಮನಸ್ಸಿನಲ್ಲಿ ಯಾವ ವಾಸ್ತು ಇತ್ತು? ಬೆಳೆದು ಬೆಳೆದು ದೊಡ್ಡವರಾದ ಮೇಲೆ ಇದನ್ನೆಲ್ಲ ನಾವೇ ಗಂಟು ಹಾಕ್ಕೊಂಡು ಎಷ್ಟು ನೆರಳ್ತಾ ಇದ್ದೀವಿ. ನಿನಗೆ ಹಾಗನ್ನಿಸ್ತಾ ಇಲ್ವಾ ಮಗು? ಹಾಗನ್ನಿಸ್ತಿಲ್ವಾ?
ಮನಸ್ಸೆಂಬ ಭೂಪಟದಿ ಗಡಿರೇಖೆ ಇಲ್ಲ, ಮನಸ್ಸೆಂಬ ಮನೆಯಲ್ಲಿ ಗೋಡೆ ಇಲ್ಲ. ಹರಿವ ನೀರಿನ ಹಾಗೆ ಬದುಕು ಚಲಿಸಿರುವಾಗ ಆಣೆಕಟ್ಟೆಯ ಮಾತು ಆಡಬೇಕೇ?
ಅಲ್ವಾ? ನದಿಯ ನೀರು ಹರ್ಕೊಂಡು ಹೋಗ್ತಾ ಇದೆ, ನಾನು ಅದನ್ನು ಎತ್ತಲೋ ತಿರುಗಿಸ್ತೀನಿ ಅಂಥೇಳಿ ಅಣೆಕಟ್ಟು ಕಟ್ಟು ಹಾಗೆ ನನ್ನ ಮನಸ್ಸಿಗೆ ನಿರ್ಮಲವಾಗಿ ಹೋಗ್ತಾ ಇದ್ದಕ್ಕಂತಹ ಮನಸ್ಸಿಗೆ ಅಣೆಕಟ್ಟನ್ನು ತಿರುಗಿಸುವ ಪ್ರಯತ್ನವನ್ನು ಈ ವಾಸ್ತು ಜ್ಯೋತಿಷ್ಯದಲ್ಲಿ ಹೆಸರಿನಲ್ಲಿ ಯಾಕೆ ಮಾಡಿ ನಿನ್ನನ್ನು ಕಟ್ಟಾಕೋತಾ ಇದೀಯಾ? ನಿನ್ನನ್ನು ನೀನು ದುಃಖಕ್ಕೀಡು ಮಾಡ್ಕೋತಿದೀಯಾ? ಯೋಚನೆ ಮಾಡು.
ಬೀಸೋ ಗಾಳಿಯ ಅಲೆಗೆ ವಾಸ್ತುವೇಕೆ? ಬಿದ್ದಲ್ಲೇ ಬೇರೂರಿ ಗಗನಕ್ಕೆ ಕೈಯೆತ್ತಿ ಹೂವಿಡುವ ಗಿಡ ಮರಕ್ಕೆ ವಾಸ್ತುವೆಲ್ಲಿ? ಎಂತದೇ ಇರುಳನ್ನು ದಾಟಬಹುದು ಹಚ್ಚಿರುವ ಕಂದೀಳು ಕೈಲಿದ್ದರೆ.
ಸತ್ಯ ಮಗು, ಹಚ್ಚಿರುವ ಕಂದೀಲು ಕೈ ಇಲ್ಲದಿದ್ದರೆ ನಿನ್ನ ಆತ್ಮಸಾಕ್ಷಿ, ನಿನ್ನ ಸ್ವಪ್ರಜ್ಞೆ, ನಿನ್ನ ಬುದ್ಧಿವಂತಿಕೆ, ಆತ್ಮಸ್ಥೈರ್ಯ ಇದ್ದರೆ ಎಂತಹುದನ್ನು ದಾಟಬಹುದು. ಕೈಯಲ್ಲಿ ಸುಂದರವಾದಂತಹ ಬೆಳಕನ್ನು ಹಿಡ್ಕೊಂಡು ಕತ್ತಲೆಯಲ್ಲಿ ನಡೆಯುವುದು ಹೇಗೆ ಅಂತ ಯಾಕೆ ಅಂಜುತ್ತೀಯ? ಭಗವಂತ ಕೊಟ್ಟಿರುವ ಆ ವಿವೇಕ ವಿವೇಚನೆಯನ್ನು ಬಳಸು ಮಗು, ಬಳಸು, ಬಳಸು.
ಹಣೆ ಬರಹ ಕೈಯಾರೆ ಬರೆಯಬಹುದು ಎದೆಯಲ್ಲಿ ಅಕ್ಷರವ ಬಿತ್ತಿದ್ದರೆ. ಗಾಯ ಮಾಯಿಸುವಂತ ಬಿಸಿಲು ಬಂದಿರುವಾಗ ಕಿಟಕಿ ಬಾಗಿಲುಗಳನ್ನು ಮುಚ್ಚಬೇಕೇ? ಹಕ್ಕಿಗೂಡಿನ ಉಳಿಗು ವಾಸ್ತುವೇಕೆ? ಬಿದ್ದಲ್ಲೇ ಬೇರೂರಿ ಗಗನಕ್ಕೆ ಕೈ ಎತ್ತಿ ಹೂವಿಡುವ ಗಿಡ ಮರಕ್ಕೆ ವಾಸ್ತುವೆಲ್ಲಿ?
ಯೋಚಿಸು ಮಗು. ಎಲ್ಲಿಂದಲೋ ಗರಿಯನ್ನ ಕಡ್ಡಿಯನ್ನೆಲ್ಲ ತಂದು ತನ್ನ ಗೂಡನ್ನು ಕಟ್ಕೊಳ್ತಕ್ಕಂತಹ ಒಂದು ಮರಿ ಹಕ್ಕಿ, ಮರಿ ಹಕ್ಕಿಯನ್ನು ಸಾಕಬೇಕು ಅಂತ ಬರುವ ದೊಡ್ಡ ಹಕ್ಕಿ ಗೂಡು ಕಟ್ಟುವಾಗ ವಾಸ್ತುವನ್ನು ನೋಡ್ತಾ, ವಾಸ್ತು ತಜ್ಞರನ್ನು ಕೇಳ್ತಾ, <laughs> ಯಾವ ದಿಕ್ಕಿಗೆ ಬಾಗಿಲಿರಬೇಕು, ಯಾವ ದಿಕ್ಕಿಗೆ ಅಡಿಗೆ ಮನೆ ಇರಬೇಕು ಕೇಳ್ತಾ <laughs> ಅವು ಸುಖವಾಗಿ ಬಾಳ್ತಾ ಇಲ್ವಾ? ಅವಳು ಆನಂದವಾಗಿಲ್ವಾ ಅವುಗಳು?
ಆತ್ಮೀಯವಾದಂತ ಸಂಬಂಧವೇ ನಿಜವಾದ ಮನೆಗಳ ವಿನ್ಯಾಸವು.
ಹೌದು ಮಗು, ಹೌದು ಮಗು.
ವಸ್ತುಗಳಿಗಿಂತ ವ್ಯಕ್ತಿಗಳನ್ನು ಹಚ್ಚಿಕೊಂಡರೆ ಮಾತ್ರ ಸಂತೋಷವು. ತುತ್ತು ಕಾಣದ ಬಳಗ
ಆತ್ಮೀಯವಾದಂತಹ ಆತ್ಮೀಯವಾದಂಥ ಸಂಬಂಧಗಳೇ ನಿಜವಾದ ವಾಸ್ತು. ಮನೆಯ ವಸ್ತುಗಳೆಲ್ಲ, ಮನೆಯ ಗೋಡೆ ಬಾಗಿಲುಗಳೆಲ್ಲ, ನಿರ್ಮಲವಾದ ನಿಷ್ಕಲ್ಮಶವಾದ ಪರಿಶುದ್ಧವಾದಂಥ ಹೃದಯವೇ ನಿಜವಾದ ವಾಸ್ತು ಮಗು. ಕೇಳು
ಸುತ್ತು ನಿಂತಿರುವಾಗ ಗತ್ತು ಶ್ರೀಮಂತಿಕೆಯ ಲೋಭವೇಕೆ? ಅಮ್ಮ ಹಚ್ಚಿದ ಒಲೆಗೆ ವಾಸ್ತು ಬೇಕೇ? ಬಿದ್ದಲ್ಲೇ ಬೇರೂರಿ ಗಗನಕ್ಕೆ ಕೈ ಎತ್ತಿ ಹೂವಿಡುವ ಗಿಡ ಮರಕ್ಕೆ ವಾಸ್ತುವೆಲ್ಲಿ?
ಮಗು, ನಿನಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಯೋಚಿಸು. ಈ ವಾಸ್ತು, ಜ್ಯೋತಿಷ್ಯ, ಭವಿಷ್ಯ ಇವೆಲ್ಲವುದರಿಂದ ಹೊರಗೆ ಬಾ. ಯಾಕೆಂದರೆ ಸಕಲ ಗ್ರಹ ಬಲ ನೀನೆ ಸರಸಿ ಜಾಕ್ಷ ಅಂಥೇಳಿ ಅನುಭಾವಿಗಳು, ಜ್ಞಾನಿಗಳು ಹೇಳಿದ್ದಾರೆ. ಎಲ್ಲ ಗ್ರಹಗಳ ಬಲ ಭಗವಂತನಿರುವಾಗ ಭಗವಂತನ ಸ್ಮರಣೆಯನ್ನು ಮಾಡುವುದನ್ನು ಬಿಟ್ಟು ಮತ್ತೆ ಈ ವಾಸ್ತು ಜ್ಯೋತಿಷ್ಯದ ಬಲೆಯಲ್ಲಿ ಸಿಕ್ಕಿ ಹಾಕ್ಕೊಂಡು ನರಳಬೇಡ. ಎಲ್ಲವನ್ನ ಮಾಡ್ತಿರೋನು ಭಗವಂತ ಅನ್ನೋದನ್ನು ಮರಿಬೇಡ. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಯೋಚನೆ ಮಾಡು ಮಗು, ಮತ್ತೊಮ್ಮೆ ಯೋಚನೆ ಮಾಡು. ಬಾ ಹೊರಕ್ಕೆ, ಇದರಿಂದ ಹೊರಕ್ಕೆ ಬಾ, ಹೊರಕ್ಕೆ ಬಾ.
ಬಿದ್ದಲ್ಲೇ ಬೇರೂರಿ ಗಗನಕ್ಕೆ ಕೈ ಎತ್ತಿ ಹೂವಿಡುವ ಗಿಡ ಮರಕ್ಕೆ ವಾಸ್ತುವೆಲ್ಲಿ? ಗುಡಿಸಲಿನ ಹೊಸಿಲಲ್ಲಿ ಬಡತಾಯ ಮಡಿಲಲ್ಲಿ ನಸು ನಗುವ ಮಗು ಮನಕ್ಕೆ ವಾಸ್ತುವೆಲ್ಲಿ? ಮನಸ್ಸೆಂಬ ಭೂಪಟದಿ ಗಡಿರೇಖೆ ಇಲ್ಲ, ಮನಸ್ಸೆಂಬ ಮನೆಯಲ್ಲಿ ಗೋಡೆ ಇಲ್ಲ. ಹರಿವ ನೀರಿನ ಹಾಗೆ ಬದುಕು ಚಲಿಸಿರುವಾಗ ಆಣೆಕಟ್ಟೆಯ ಮಾತು ಆಡಬೇಕೇ? ಬೀಸೋ ಗಾಳಿಯ ಅಲೆಗೆ ವಾಸ್ತುವೇಕೆ? ಬಿದ್ದಲ್ಲೇ ಬೇರೂರಿ ಗಗನಕ್ಕೆ ಕೈ ಎತ್ತಿ ಹೂವಿಡುವ ಗಿಡ ಮರಕ್ಕೆ ವಾಸ್ತುವೆಲ್ಲಿ? ಎಂತದೇ ಇರುಳನ್ನು ದಾಟಬಹುದು ಹಚ್ಚಿರುವ ಕಂದೇಳು ಕೈಲಿದ್ದರೆ, ಅಣೆ ಬರಹ ಕೈಯಾರೆ ಬರೆಯಬಹುದು ಎದೆಯಲ್ಲಿ ಅಕ್ಷರವ ಬಿತ್ತಿದ್ದರೆ. ಗಾಯ ಮಾಯಿಸುವಂತ ಬಿಸಿಲು ಬಂದಿರುವಾಗ ಕಿಟಕಿ ಬಾಗಿಲುಗಳನ್ನು ಮುಚ್ಚಬೇಕೇ? ಹಕ್ಕಿಗೂಡಿನ ಉಳಿಗು ವಾಸ್ತುವೇಕೆ?
ಬಿದ್ದಲ್ಲೇ ಬೇರೂರಿ ಗಗನಕ್ಕೆ ಕೈ ಎತ್ತಿ ಹೂವಿಡುವ ಗಿಡ ಮರಕ್ಕೆ ವಾಸ್ತುವೆಲ್ಲಿ? ಆತ್ಮೀಯವಾದಂತ ಸಂಬಂಧವೇ ನಿಜವಾದ ಮನೆಗಳ ವಿನ್ಯಾಸವು. ವಸ್ತುಗಳಿಗಿಂತ ವ್ಯಕ್ತಿಗಳನ್ನು ಹಚ್ಚಿಕೊಂಡರೆ ಮಾತ್ರ ಸಂತೋಷವು. ತುತ್ತು ಕಾಣದ ಬಳಗ ಸುತ್ತು ನಿಂತಿರುವಾಗ ಗತ್ತು ಶ್ರೀಮಂತಿಕೆಯ ಲೋಭವೇಕೆ? ಅಮ್ಮ ಹಚ್ಚಿದ ಒಲೆಗೆ ವಾಸ್ತು ಬೇಕೇ? ಬಿದ್ದಲ್ಲೇ ಬೇರೂರಿ ಗಗನಕ್ಕೆ ಕೈ ಎತ್ತಿ ಹೂವಿಡುವ ಗಿಡ ಮರಕ್ಕೆ ವಾಸ್ತುವೆಲ್ಲಿ? ಗುಡಿಸಲಿನ ಹೊಸಿಲಲ್ಲಿ ಬಡತಾಯ ಮಡಿಲಲ್ಲಿ ನಸು ನಗುವ ಮಗು ಮನಕ್ಕೆ ವಾಸ್ತುವೆಲ್ಲಿ?